ಸಣ್ಣದಾಗಿ ಕಾಣಬೇಡಿ. ಒಂದು ಹದಿನಾರು ವರ್ಷ ಪ್ರಾಯದ ನಂದಿತಾ ಎಂಬ ಪುಟ್ಟ ಬಾಲಕಿ. ನಮಸ್ತೆ ನನ್ನೆಲ್ಲ ಆತ್ಮೀಯ ಸಹೋದರರೇ, ದಯವಿಟ್ಟು ಈ ವಿಡಿಯೋವನ್ನ ಎಷ್ಟು ಜನರಿಗೆ ನಿಮಗೆ ಶೇರ್ ಶೇರ್ ಮಾಡ್ಲಿಕ್ಕಾಗತ್ತೆ ಅಷ್ಟು ಜನರಿಗೆ ಶೇರ್ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಹಾಗೂ ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಸಹೋದರರಲ್ಲಿ ನಾನು ಮಾಡುತ್ತಿರೋ ಮನವಿಯಾಗಿದೆ. ಆತ್ಮೀಯರೇ, ಪ್ರತ್ಯೇಕವಾಗಿ ಹಿಂದೂ ಸಮುದಾಯ ಮತ್ತು ಇತರ ಎಲ್ಲ ಸಮಾಜದೊಂದಿಗೆ ಮಾಡುವ ರಿಕ್ವೆಸ್ಟ್ ಆಗಿದೆ. ಆತ್ಮೀಯರೇ, ದಯವಿಟ್ಟು ಇದನ್ನ ಸಣ್ಣದಾಗಿ ಕಾಣಬೇಡಿ. ಒಂದು ಹದಿನಾರು ವರ್ಷ ಪ್ರಾಯದ ನಂದಿತಾ ಎಂಬ ಪುಟ್ಟ ಬಾಲಕಿ, ಆ ಬಾಲಕಿಯ ಅಳುವ ವಿಡಿಯೋ ಒಂದನ್ನ ನಿಮ್ಮುಂದೆ ನಾವು ಇಟ್ಟಿದ್ದೇವೆ. ಆತ್ಮೀಯರೇ, ಯಾಕೆ ಆ ಮಗು ಅಳ್ತಾ ಇದೆ ಅಂತ ಹೇಳಿದ್ರೆ, ಕಳೆದ ನಾಲ್ಕು ವರ್ಷದಿಂದ ಆ ಮಗುವಿಗೆ ತೀವ್ರವಾದಂತಹ ಕರುಳಿನ ರೋಗ ಉಲ್ಬಣಗೊಂಡು ಕರುಳಿನಲ್ಲಿ ಇನ್ಫೆಕ್ಷನ್ ಆಗಿ ಎಷ್ಟೇ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಮಾಡಿದ್ರು ಕೂಡ ಆ ಮಗುವಿನ ನೋವು ನಿರ ನಿವಾರಣೆ ಆಗ್ತಾ ಇಲ್ಲ. ಹಾಗಾಗಿ ಕಳೆದ ಬಾರಿ ಈ ವೆನ್ಲಾಕ್ ಆಸ್ಪತ್ರೆ, ಮಂಗಳೂರಿನ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ವೈದ್ಯರು ತಿಳಿಸ್ತಾರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಆ ಮಗುವಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಹೈಡೋಸ್ ಆಗಿ ಆ ಮಗುವಿಗೆ ಚಿಕಿತ್ಸೆ ಮಾಡಬೇಕು, ನೀವು ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಹೋಗಿ ಅಂತ ಹೇಳಿ. ಆದ್ಮೇಲೆ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಕಳೆದ ನಾಲ್ಕು ವರ್ಷದಿಂದ ಆ ಮಗುವನ್ನ ತೋರಿಸಿಕೊಂಡು ಬರ್ತಾ ಇದ್ದಾರೆ. ತಿಂಗಳಿಗೆ ಒಂದು ಹತ್ತು ಹದಿಮೂರು ಸಾವಿರ ರೂಪಾಯಿಯ ರೀತಿಯಲ್ಲಿ ಆ ಮಗುವಿಗೆ ಖರ್ಚನ್ನು ಮಾಡಿಕೊಂಡು ಬಂದರೂ ಕೂಡ ಕರುಳಿನ ಇನ್ಫೆಕ್ಷನ್ ಪೂರ್ಣವಾಗಿ ಸರಿಪಡಿಸಲು ಸಾಧ್ಯವಾಗಿಲ್ಲ. ಈವರೆಗೆ ಮಗು ನರಳಾಡ್ತಾ ಇದೆ. ಮನೆಯಲ್ಲಿ ದುಃಖದಿಂದ ತನ್ನ ಸಹಪಾಠಿಗಳೊಂದಿಗೆ ಆಟವಾಡಲು ಸಾಧ್ಯವಿಲ್ಲ, ಶಾಲೆಗೆ ಹೋಗಲು ಸಾಧ್ಯವಿಲ್ಲ.
ಪೂರ ಪ್ರಯತ್ನ ಮಲ್ತುದು ಈ ಬಾಲೆದ ಕಷ್ಟೊನು ಪ್ರಯತ್ನ ಮಲ್ತೊಂದುಲ್ಲೆ ಸರ್.
ಆ ಮಗು ಮನೆಯಲ್ಲಿ ಮನೆಯನ್ನೇ ಆಶ್ರಯಿಸಿದೆ. ಆತ್ಮೀಯರ, ಎಂಟು ಎಂಟನೇ ತರಗತಿ ವಿದ್ಯಾಭ್ಯಾಸವನ್ನು ಕೂಡ ಮೊಟಕುಗೊಳಿಸಿ ಮನೆಯಲ್ಲಿರುವ ಆ ಮಗುವಿಗಾಗಿ ಆ ಮಗುವಿನ ತಾಯಿ ತಂದೆ ಪಡುತ್ತಿರುವಂತಹ ಕಷ್ಟ ಖಂಡಿತವಾಗಿಯೂ ಹೇಳತೀರದು. ಆತ್ಮೀಯರೇ, ತಾನು ಮತ್ತು ತನ್ನ ಮಡದಿ ಸಂಪೂರ್ಣವಾಗಿ ರಾತ್ರಿ ಹಗಲು ದುಡಿದು ಆ ಮಗುವಿಗೆ ಈ ತನಕ ಚಿಕಿತ್ಸೆಯನ್ನು ಮಾಡಿಸಿಕೊಂಡು ಬಂದಿದ್ದಾರೆ.
ಆಸ್ಪತ್ರೆಡ್ ಇಪ್ಪುನು ಪೋಡೈನ ಆತ್ ಬಂಗ ಬತ್ತುಂಡು ಮರ್ದ್ ಪೂರ ಕೊರೊಂದು.
ಈಗಾಗಲೇ ಆ ಸಹೋದರಿಯ ಅಕ್ಕ ಅಂದ್ರೆ ಸಹೋದರಿ ಹತ್ತನೇ ತರಗತಿಯ ವಿದ್ಯಾಭ್ಯಾಸವನ್ನು ಬಿಟ್ಟು ತೋಟದ ಕೆಲಸವನ್ನು ಅವಲಂಬಿಸಿಕೊಂಡು ತನ್ನ ತಂಗಿಗಾಗಿ ತನ್ನ ವಿದ್ಯಾ ವಿದ್ಯಾರ್ಹತೆಯನ್ನು ಕೂಡ ಆ ತ್ಯಾಗ ಮಾಡಿದಂತಹ ಒಂದು ಸ್ಥಿತಿಯಲ್ಲಿ ಆ ಕುಟುಂಬ ಇದೆ. ಆತ್ಮೀಯರೇ, ಹದಿನಾರು ವರ್ಷ ಪ್ರಾಯದ ಮಗು ಅಳುತ್ತಾ ಅಳುತ್ತಾ ಸಮುದಾಯದ ಮುಂದೆ, ಸಮಾಜದ ಮುಂದೆ ಬಂದು ಸಹಾಯವನ್ನ ಕೇಳ್ತಾ ಇರಬೇಕಾದ್ರೆ ಮಾನವೀಯತೆ ಇರುವಂತಹ ಎಲ್ಲ ನನ್ನ ಪ್ರೀತಿಯ ಕನ್ನಡ ನಾಡಿನ ಜನತೆ, ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಆತ್ಮೀಯರೇ, ಸುಳ್ಯ ಮತ್ತು ಪುತ್ತೂರಿನ ಜನತೆ ಒಂದಾಗಿ ಸೇರಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಆ ಮಗುವಿಗೆ ನಾನೊಂದು ನೂರು ರೂಪಾಯಿ ಆದ್ರೂ ಸಹಾಯ ಮಾಡ್ತೀನಿ, ಒಂದು ಇನ್ನೂರು ರೂಪಾಯಿ ಆದ್ರೂ ಸಹಾಯ ಮಾಡ್ತೀನಿ ಎಂಬಂತಹ ಒಂದು ಅಭಿಲಾಷೆಯನ್ನ ಇಟ್ಟುಕೊಂಡು ಒಂದು ಹದಿನೈದು ಜನರಿಗೆ ಈ ವಿಡಿಯೋ ಶೇರ್ ಮಾಡಿದ್ರೆ ಖಂಡಿತವಾಗಿಯೂ ಆ ಮಗುವಿನ ಜೀವ ಉಳಿಸಲು ಸಾಧ್ಯವಿದೆ. ಆತ್ಮೀಯರೇ ಆತ್ಮೀಯರೇ ಒಂದು ಐದು ಲಕ್ಷ ರೂಪಾಯಿ ಆ ಮಗುವಿನ ಮುಂದಿನ ಚಿಕಿತ್ಸೆಗೆ ಅಗತ್ಯವಿದೆ. ಊರಿನ ಗಣ್ಯರು, ಹಿರಿಯರು, ಅದೇ ರೀತಿ ಊರ ಬಾಂಧವರೆಲ್ಲರೂ ಸೇರಿಕೊಂಡು ವಿಡಿಯೋದ ಮುಂದೆ ಬಂದು ನಮ್ಮ ಟ್ರಸ್ಟಿನ ಮುಖಾಂತರ, ಸಂಸ್ಥೆಯ ಮುಖಾಂತರ ನಿಮ್ಮೊಂದಿಗೆ ಸಹಾಯವನ್ನು ಕೇಳ್ತಾ ಇರಬೇಕಾದ್ರೆ ಆತ್ಮೀಯರೇ, ಆ ಮಗುವಿನ ತಂದೆ ತಾಯಿಯ ಅಕೌಂಟ್ ಖಾತೆಯನ್ನ ನಾವು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ. ಕನಿಷ್ಠ ಪಕ್ಷ ಸಹಾಯ ಮಾಡಿ ಈ ವಿಡಿಯೋವನ್ನ ಸಾಕಷ್ಟು ಜನರಿಗೆ ನೀವು ಶೇರ್ ಮಾಡಬೇಕು. ಆತ್ಮೀಯರೇ, ಆ ಕುಟುಂಬದ ಮನೆಯ ದುರಂತ ಅವಸ್ಥೆಯನ್ನ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸಿಮೆಂಟ್ ಕೂಡ ಹಾಕದಂತಹ ಒಂದು ಒಂದು ಗೋಡೆಗೆ ಕೂಡ ಸಿಮೆಂಟ್ ಅನ್ನ ತಾಗಿಸದ ಸ್ಥಿತಿಯಲ್ಲಿ ಒಂದು ಪುಟ್ಟ ಗುಡಿಸಲಿನಲ್ಲಿ ಗುಡಿಸಲಿನಲ್ಲಿ ವಾಸವಿರುವಂತಹ ಕುಟುಂಬವಾಗಿದೆ. ಕನಿಷ್ಠ ಪಕ್ಷ ದಯ ತೋರ್ಬೇಕು ಆತ್ಮೀಯರೇ. ಸಾಕಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಬೇಕು. ಹದಿನಾರು ವರ್ಷ ಪ್ರಾಯದ ಮಗುವಾಗಿದೆ. ಕರುಣೆ ತೋರಿ. ನಮಸ್ತೆ, ಅಸ್ಸಲಾಮು ಅಲೈಕುಂ.
ಎನ್ನ ಪುದರ್ ಸತೀಶ್ ಪಾಂಬಾರ್ ಬಂತು. ಏನು ಕೊಳ್ತಿಗೆ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯೆ, ಅಂಚನೆ ಕೊಳ್ತಿಗೆ ಸಿ ಎ ಬ್ಯಾಂಕ್ದ ಪ್ರಸ್ತುತ ನಿರ್ದೇಶಕ ಸೇವೆ ಮಲ್ತೊಂದುಲ್ಲ. ಮಾಂತೆರ್ಲ ಸೇರ್ತೆ ಈ ಒಂಜಿ ಪೊ- ಪೊಣ್ಣು ಬಾಳೆಗ್ ಅಲ್ನ ಬುನ್- ದುಂಬುತ ಬದುಕುಗ್ ಆಧಾರ ಆಯೆರೆ ಸಂಭವ ಉಂತೊಡು. ದಿಕ್ಕು ಬೋಡತ್ ನಿಗ್ಲು ಮಾಂತೆರ್ಲ ಈ ಒಂಜಿ ಏ, ಸೇವೆಗ್ ನಿಗ್ಲು ಕೈ ಜೋಡಿಸೋಡು ಅಂತ ಏನಿ ಈ ಮೂಲಕ ಕೇನಂತುಲ್ಲೆ.
ನಾನು ಕೆ ವಸಂತ್ ಕುಮಾರ್ ರೈ ಅಂತೇಳಿ ಕೊಳ್ತಿಗೆ ಗ್ರಾಮ ಪಂಚಾಯತಿಯ ಎಕ್ಕಡ್ಕ ವಾರ್ಡಿನ ಗ್ರಾಮದ ಗ್ರಾಮ ಸದಸ್ಯನಾಗಿದ್ದೇನೆ. ಹದಿನಾರು ವರ್ಷದ ಈ ಒಂದು ಮಗು ತನ್ನ ಆರೋಗ್ಯದಲ್ಲಿ ಏರುಪೇರಾಗಿ ಕರುಳಿನ ಸಂಬಂಧಿತ ಕಾಯಿಲೆಯಿಂದ ಬಳಲ್ತಾ ಇದೆ. ಆದ್ದರಿಂದ ನಮ್ಮ ಊರಿನೆಲ್ಲ ಬಂಧುಗಳು ನಮ್ಮ ಊರಿನ ಮಗುವಿನ ಮಗುವಿನ ಆರೋಗ್ಯ ದೃಷ್ಟಿಯಿಂದ ನೀವೆಲ್ಲ ಈ ಮಗುವಿನ ಆರೋಗ್ಯ ಚಿಕಿತ್ಸೆಗಾಗಿ ನೀವೆಲ್ಲ ಸಹಕರಿಸಬೇಕು ಅಂತೇಳಿ ನಾನು ಎಲ್ಲ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.